ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಯೋಹಾನನು ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯ ಇಪ್ಪತ್ಮೂರನೇ ವಚನ ಮತ್ತು ಇಪ್ಪತ್ನಾಲ್ಕನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಅದಿರಲಿ, ಸತ್ಯಭಾವದಿಂದ ದೇವಾರಾಧನೆ ಮಾಡುವವರು ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ತಂದೆಯನ್ನು ಆರಾಧಿಸುವ ಕಾಲ ಬರುತ್ತದೆ, ಅದು ಈಗಲೇ ಬಂದಿದೆ. ತಂದೆಯು ತನ್ನನ್ನು ಆರಾಧಿಸುವವರು ಇಂಥವರೇ ಆಗಿರಬೇಕೆಂದು ಅಪೇಕ್ಷಿಸುತ್ತಾನಲ್ಲವೇ? ದೇವರು ಆತ್ಮಸ್ವರೂಪನು, ಆತನನ್ನು ಆರಾಧಿಸುವವರು ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ಆರಾಧಿಸಬೇಕು ಅಂದನು. ವಾಕ್ಯದ ಶಿರೋನಾಮೆ ನೋಡುವಾಗ ಸತ್ಯಕ್ಕೆ ತಕ್ಕ ಪ್ರಕಾರ ಎಂಬುದಾಗಿ. ಈ ಸತ್ಯಕ್ಕೆ ತಕ್ಕ ಪ್ರಕಾರ ಎಂಬುದಾಗಿ ವಾಕ್ಯದಲ್ಲಿ ನೋಡುವಾಗ ತಂದೆಯನ್ನು ಆರಾಧಿಸುವವರು ಸತ್ಯಕ್ಕೆ ತಕ್ಕ ಪ್ರಕಾರ ಆರಾಧಿಸಬೇಕು ಎಂಬುದಾಗಿ ವಾಕ್ಯದಲ್ಲಿ ಹೇಳುತ್ತಾ ಇದೆ. ಸತ್ಯಕ್ಕೆ ತಕ್ಕ ಪ್ರಕಾರ ಆರಾಧಿಸುವ ಕಾಲ ಬಂದದೆ, ಆ ಕಾಲ ಇದೇ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ನಾವು ಸತ್ಯಕ್ಕೆ ತಕ್ಕ ಪ್ರಕಾರವಾಗಿ ಆತ್ಮ ಸ್ವರೂಪನನ್ನು ಆತ್ಮದಲ್ಲಿ ನಾವು ಆರಾಧಿಸುವಂತವರಾಗಬೇಕು. ಆ ಕಾಲ, ಆ ಗಳಿಗೆ ಈ ಸಮಯವಾಗಿದೆ. ಈ ಸಮಯದಲ್ಲಿ ತಂದೆಯಾದ ದೇವರು ನಾವು ಯಾವ ರೀತಿಯಾಗಿ ಆರಾಧಿಸುತ್ತಾ ಇದ್ದೇವೆ? ಸತ್ಯಕ್ಕೆ ತಕ್ಕ ಹಾಗೆ ಆತ್ಮ ಸ್ವರೂಪನನ್ನು ನಾವು ಆರಾಧಿಸುತ್ತಾ ಇದ್ದೇವಾ? ಆತ್ಮೀಕ ರೀತಿಯಾಗಿ ನಾವು ಆರಾಧಿಸುತ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಾವು ಈ ಲೋಕದಲ್ಲಿ ನೋಡುವಾಗ, ಆರಾಧನೆ ಎಂಬುದಾಗಿ ನೋಡುವಾಗ ಅನೇಕ ಜನರ ಭಾವನೆಗಳು ಏನಾಗಿದೆ ಎಂಬುದಾಗಿ ನೋಡುವಾಗ, ನಾನು ಉತ್ತಮ ರೀತಿಯಾಗಿ ಹಾಡುತ್ತೇನೆ, ಕೀಬೋರ್ಡ್ ಪ್ಲೇ ಮಾಡುತ್ತೇನೆ, ಗಿಟಾರ್ ಪ್ಲೇ ಮಾಡುತ್ತೇನೆ, ರಿದಮ್ ಪ್ಯಾಡ್ ಪ್ಲೇ ಮಾಡುತ್ತೇನೆ, ಅನೇಕ ವಾದ್ಯಗಳನ್ನು ನಾನು ನುಡಿಸುತ್ತೇನೆ, ನಾನು ಉತ್ತಮ ರೀತಿಯಾದ ಆರಾಧನೆ ಮಾಡುತ್ತೇನೆ ಎಂಬುದಾಗಿ ಅನೇಕ ಜನರು ಅಂದುಕೊಳ್ಳುತ್ತಾ ಇದ್ದಾರೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ತಂದೆಯಾದ ದೇವರು ನಾವು ಆರಾಧಿಸುತ್ತಾ ಇದ್ದೇವೆ ಎಂಬುದಾಗಿ ನೋಡುವಾಗ ಸತ್ಯಕ್ಕೆ ತಕ್ಕ ಪ್ರಕಾರ ಆತ್ಮ ಸ್ವರೂಪನನ್ನು ನಾವು ಆರಾಧಿಸಬೇಕು ಆತ್ಮೀಕ ರೀತಿಯಾಗಿ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ನಾವು ಆತ್ಮೀಕ ರೀತಿಯಾಗಿ ಆರಾಧಿಸುತ್ತಾ ಇದ್ದೇವ? ಆತ್ಮೀಕ ರೀತಿಯಾಗಿ ಆರಾಧನೆ ಎಂಬುದಾಗಿ ನೋಡುವಾಗ ನಾವು ಯಥಾರ್ಥ ಮನಸ್ಸುಳ್ಳವರಾಗಿ ಆರಾಧಿಸುವಾಗ ದೇವರು ನಮ್ಮ ಆರಾಧನೆಯನ್ನು ಕೇಳುವುದಕ್ಕಾಗಿ ನಾವು ಆರಾಧಿಸುವಂತ ಸ್ಥಳದಲ್ಲಿ ಬರುತ್ತಾನೆ. ಆ ರೀತಿಯಾದಂತ ಆರಾಧನೆ ನಮ್ಮದಾಗಿದೆನಾ? ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಅನೇಕ ಜನರು ನಮ್ಮನ್ನು ನೋಡುತ್ತಾರೆ, ನಾವು ಹಾಡುವಂತ ಹಾಡುಗಳು ಕೇಳುತ್ತಾರೆ, ನಾನು ನುಡಿಸುವಂತ ವಾದ್ಯಗಳನ್ನು ಅವರು ನೋಡುತ್ತಾರೆ, ಕೇಳುತ್ತಾರೆ ಎಂಬ ಒಂದು ಭಾವನೆಯಿಂದ ನಾವು ಆರಾಧನೆ ಮಾಡುತ್ತಾ ಇರುವುದಾದರೆ ಅದು ಸತ್ಯಕ್ಕೆ ತಕ್ಕ ಹಾಗೆ ಆರಾಧನೆ ಅಲ್ಲ, ಆತ್ಮಕ್ಕೆ ತಕ್ಕ ಹಾಗೆ ಆರಾಧನೆ ಅಲ್ಲ. ಅದು ಅದು ಲೋಕದ ಜನರ ಮೆಚ್ಚುಗೆಗಾಗಿ ನಾವು ಮಾಡುವಂತ ಒಂದು ಆರಾಧನೆ ಆಗಿರುತ್ತದೆ. ನಾವು ಮಾಡುವಂತ ಆರಾಧನೆ ಆತ್ಮನಲ್ಲಿ ವಾದ ದೇವರಿಗೆ ಆರಾಧಿಸುವಂತವರಾಗಿದ್ದೇವೆ ನಾವು. ಹಾಗಾದರೆ ನಾವು ಯಾವ ರೀತಿಯಾಗಿ ಆರಾಧಿಸಬೇಕು?
ದೇವರೇನಾಗಿದ್ದಾನೆ? ಆತ್ಮ ಸ್ವರೂಪನಾಗಿದ್ದಾನೆ. ಆತನು ನಮ್ಮ ಆತ್ಮದಲ್ಲಿ ವಾಸಿಸುತ್ತಾನೆ. ಆತನಿಗೆ ನಾವು ಆತ್ಮೀಕ ರೀತಿಯಾಗಿ ಸತ್ಯಕ್ಕೆ ತಕ್ಕ ಹಾಗೆ ಆರಾಧಿಸುವಂತವರಾಗಬೇಕು. ನಾವು ಯಾವ ಸ್ಥಳಗಳಲ್ಲಿ ಇರ್ತೇವೋ ಆ ಸ್ಥಳಗಳಲ್ಲೇ ನಮ್ಮ ಪ್ರಾಣ, ಆತ್ಮ, ಶರೀರ ಏಕಾಗ್ರತೆಯಾಗಿದ್ದುಕೊಂಡು ಯಥಾರ್ಥ ಮನಸ್ಸಿನಿಂದ ದೇವರು ನಮಗೆ ಏನೆಲ್ಲ ಉಪಕಾರಗಳನ್ನು ಮಾಡಿದ್ದಾನೋ ಆ ಉಪಕಾರಗಳನ್ನು ನೆನೆಸಿದವರಾಗಿ ನಾವು ಕೃತಜ್ಞತೆ ಸ್ತೋತ್ರ ಸಲ್ಲಿಸುತ್ತಾ ತಂದೆಯಾದ ದೇವರಿಗೆ ನಾವು ಆರಾಧಿಸುವಂತವರಾಗಬೇಕು. ನಾವು ಯಾವ ರೀತಿಯಾಗಿ ಆರಾಧಿಸುತ್ತಾ ಇದ್ದೇವೆ? ದೇವರು ಯೇಸು ಕ್ರಿಸ್ತನು ನಮ್ಮ ಜೀವಿತದಲ್ಲಿ ಮಾಡಿದ ಎಲ್ಲ ಕಾರ್ಯಗಳನ್ನು ನಾವು ನೆನೆದವರಾಗಿ ಆತ್ಮೀಕ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ದೇವರು ಯೇಸು ಕ್ರಿಸ್ತನು ನಮ್ಮ ಜೀವಿತದಲ್ಲಿ ಏನೆಲ್ಲಾ ಕಾರ್ಯಗಳನ್ನು ಮಾಡಿದ್ದಾನೋ ಆ ಎಲ್ಲ ಕಾರ್ಯಗಳನ್ನು ಜ್ಞಾಪಕ ಮಾಡಿಕೊಂಡು ನಾವು ಆರಾಧನೆ ಮಾಡುವಂತದೇ ಆರಾಧನೆಯಾಗಿದೆ. ನಾವು ಜ್ಞಾಪಕ ಮಾಡಿಕೊಂಡು ಕೃತಜ್ಞತೆ ಸ್ತೋತ್ರ ಸಲ್ಲಿಸುವಾಗ, ಆರಾಧಿಸುವಾಗ ದೇವರು ನಮ್ಮ ಮಧ್ಯದಲ್ಲಿರುತ್ತಾನೆ, ನಮ್ಮ ಆರಾಧನೆ ಕೇಳುತ್ತಾನೆ, ನಮ್ಮ ಸ್ತುತಿ ಪಾತ್ರೆಗಳು ಆತನಿಗೆ ಯೋಗ್ಯವಾದ ರೀತಿಯಲ್ಲಿ ನಾವು ಸಲ್ಲಿಸುತ್ತೇವೆ. ಆವಾಗ ಯೇಸು ಕ್ರಿಸ್ತನು ನಮ್ಮ ಆರಾಧನೆಯನ್ನು ಕೇಳುತ್ತಾನೆ. ಆತ್ಮೀಕ ರೀತಿಯಲ್ಲಿ ಆತ್ಮಕ್ಕೆ ತಕ್ಕ ಹಾಗೆ ನಾವು ಆರಾಧಿಸುವಂತವರಾಗುತ್ತೇವೆ. ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ನಾವು ಯಾವ ರೀತಿಯಾಗಿ ಆರಾಧನೆ ಮಾಡುತ್ತಾ ಇದ್ದೇವೆ? ಈ ಲೋಕದ ಜನರು ನನ್ನನ್ನು ನೋಡುತ್ತಾರೆ ಎಂಬುದಾಗಿ ನಾವು ಆರಾಧನೆ ಮಾಡ್ತಾ ಇದ್ದೇವೆ. ಸತ್ಯವನ್ನು ಮರೆತವರಾಗಿ ಆತ್ಮದಲ್ಲಿ ನಾವು ಸ್ತೋತ್ರವನ್ನು ಮಾಡದೆ, ಆರಾಧನೆಯನ್ನು ಮಾಡದೆ, ನಮಗೆ ಯಾವ ರೀತಿಯಾಗಿ ಲೋಕದ ಜನರು ನೋಡಿ ಹೊಗಳುತ್ತಾರೋ ಅವರ ಒಂದು ಹೊಗಳಿಕೆಯ ಮೇಲೆ ನಾವು ಆರಾಧನೆ ಮಾಡ್ತಾ ಇದ್ದೇವೆ. ಆ ರೀತಿಯಾಗಿ ನಾವು ಆರಾಧನೆ ಮಾಡ್ತಾ ಇರುವುದಾದರೆ ಅದು ಸತ್ಯಕ್ಕೆ ತಕ್ಕ ಹಾಗೆ ಆರಾಧನೆ ಆಗುವುದಿಲ್ಲ. ಆತ್ಮ ಸ್ವರೂಪನಿಗೆ ಆರಾಧನೆ ಸಲ್ಲಿಸುವಂತದಲ್ಲ. ನಾವು ಆತ್ಮ ಸ್ವರೂಪನನ್ನು ಆರಾಧಿಸುವಾಗ ಆತ್ಮೀಕವಾಗಿದ್ದುಕೊಂಡು ಸತ್ಯಕ್ಕೆ ತಕ್ಕ ಪ್ರಕಾರವಾಗಿ ಆತ್ಮದಲ್ಲಿ ನಾವು ಆರಾಧಿಸುವಂತವರಾಗಬೇಕು. ಆವಾಗ ಅದು ಆರಾಧನೆ ದೇವರಿಗೆ ಸಮರ್ಪಕವಾಗುತ್ತದೆ. ನಾವು ಯಾವಾಗಲೂ ಯಥಾರ್ಥ ಮನಸ್ಸುಳ್ಳವರಾಗಿದ್ದುಕೊಂಡು ಆರಾಧಿಸುವಾಗ ದೇವರು ನಮ್ಮ ಹತ್ತಿರನೇ ಇರುತ್ತಾನೆ, ನಮ್ಮ ಆರಾಧನೆಯನ್ನು ಕೇಳುತ್ತಾನೆ ಎಂಬುದಾಗಿ ವಾಕ್ಯ ಸ್ಪಷ್ಟವಾಗಿ ಹೇಳುತ್ತಾ ಇದೆ. ಈ ಕಳೆದ ದಿನಗಳೆಲ್ಲ ನಾವು ಯಾವ ರೀತಿಯಾಗಿ ಆರಾಧನೆ ಮಾಡಿದ್ದೆವು, ಆ ರೀತಿಯಾಗಿ ಆರಾಧನೆ ಮಾಡದ ಹಾಗೆ ಆತ್ಮದಲ್ಲಿ ಸತ್ಯಕ್ಕೆ ತಕ್ಕ ಪ್ರಕಾರವಾಗಿದ್ದುಕೊಂಡು ನಾವು ಆರಾಧಿಸುವಂತವರಾಗೋಣ. ಯಥಾರ್ಥ ಮನಸ್ಸುಳ್ಳವರಾಗಿದ್ದುಕೊಂಡು ದೇವರು ನಮಗೆ ಏನೆಲ್ಲಾ ಕಾರ್ಯಗಳು ಮಾಡಿದ್ದಾನೋ ಆ ಎಲ್ಲ ಕಾರ್ಯಗಳನ್ನು ನೆನೆಸಿದವರಾಗಿ ನಾವು ದೇವರಿಗೆ ಆರಾಧಿಸುವಂತವರಾಗೋಣ. ಸತ್ಯದಲ್ಲಿದ್ದುಕೊಂಡು ಆರಾಧಿಸುವಂತವರಾಗೋಣ. ಒಂದು ವೇಳೆ ನಾವು ಉದಾಹರಣೆ ನೋಡುವಾಗ ಈ ಲೋಕದ ಜನರು ನಮಗೆ ಏನಾದರೂ ಸಹಾಯ ಮಾಡಿದರೆ ಅವರು ನಮಗೆ ಯಾವಾಗೆಲ್ಲ ಸಿಗುತ್ತಾರೋ ಅವರಿಗೆ ಹೊಗಳುತ್ತೇವೆ, ಅವರ ವಿಷಯವಾಗಿ ನಾವು ಹೆಚ್ಚೆಚ್ಚಾದ ಮಾತುಗಳಾಡುತ್ತೇವೆ. ಅದೇ ರೀತಿಯಾಗಿ ತಂದೆಯಾದ ದೇವರು ನಮ್ಮನ್ನು ತನ್ನ ಪ್ರಿಯ ಕುಮಾರನಾದ ಯೇಸು ಕ್ರಿಸ್ತನ ಮೂಲಕ ಕತ್ತಲೆ ಜೀವಿತದಿಂದ ಬಿಡಿಸಿ ಬೆಳಕಿನ ಕಡೆಗೆ ನಡೆಸಿದ್ದಾನೆ.
ಹಾಗಾದರೆ ನಾವು ದೇವರನ್ನು, ಯೇಸು ಕ್ರಿಸ್ತನನ್ನು ಯಾವ ರೀತಿಯಾಗಿ ಆರಾಧಿಸಬೇಕು? ಸತ್ಯಕ್ಕೆ ತಕ್ಕ ಹಾಗೆ ಆತ್ಮದಲ್ಲಿ ನಾವು ಆತ್ಮೀಕ ರೀತಿಯಾಗಿ ಆರಾಧಿಸುವಂತವರಾಗಬೇಕು. ಈ ಒಂದು ಸುಂದರ ಸಮಯವಾಗಿದೆ. ಆತ್ಮೀಕ ರೀತಿಯಾಗಿದ್ದುಕೊಂಡು, ಸತ್ಯಕ್ಕೆ ತಕ್ಕ ಪ್ರಕಾರವಾಗಿದ್ದುಕೊಂಡು ನಾವು ಆರಾಧನೆ ಸಲ್ಲಿಸುವಂತವರಾಗೋಣ. ಆರಾಧನೆ ಮಾಡುವಂತ ಕಾಲ ಬರುತ್ತದೆ. ಸತ್ಯಕ್ಕೆ ತಕ್ಕ ಪ್ರಕಾರ ಆರಾಧಿಸುವಂತ ಕಾಲ ಬರುತ್ತದೆ. ಆ ಕಾಲ ಬಂದಿದೆ, ಆ ಕಾಲ ಇದೇ ಇದೆ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ನಾವು ಆರಾಧಿಸುವವರು ಇಂಥವರೇ ಇರಬೇಕು ಎಂಬುದಾಗಿ ದೇವರು ಅಪೇಕ್ಷಿಸುವಂತವನಾಗಿದ್ದಾನೆ. ನಮ್ಮನ್ನು ದೇವರು ಅಪೇಕ್ಷಿಸಿದ್ದಾನೆ, ನಮ್ಮನ್ನು ಆರಿಸಿಕೊಂಡಿದ್ದಾನೆ. ನನ್ನ ಮಗನು, ನನ್ನ ಮಗಳು, ಇವರು ಆರಾಧಿಸಬೇಕು, ಆತ್ಮಕ್ಕೆ ಸತ್ಯಕ್ಕೆ ತಕ್ಕ ಪ್ರಕಾರ ಆರಾಧಿಸಬೇಕೆಂಬುದಾಗಿ ನಮ್ಮನ್ನು ಆರಿಸಿಕೊಂಡಿದ್ದಾನೆ. ಆ ಸಮಯವೇ ಈ ಸಮಯವಾಗಿದೆ. ಈ ಒಂದು ದಿನದಲ್ಲಿ ನಾವು ಆರಾಧಿಸುವಂತವರಾಗ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. amen.